ಹಾರೋಹಳ್ಳಿ: ಮುಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದನೇ ಶುಕ್ರವಾರ ಸಂಘದ ಆವರಣದಲ್ಲಿ ನಡೆಯಿತು. ಸಂಘದ ಮುಖ್ಯ ಕಾರ್ಯನಿರ್ವಾಹಕರಾದ ಎ ಎಂ. ಗುರುಶಂಕರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಆಯವ್ಯಯ ಮಂಡಿಸಿದರು. ವರ್ಷಾಂತ್ಯಕ್ಕೆ ಸಂಘವು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ ನಿವ್ವಳ ಲಾಭ ಗಳಿಸಿದೆ ಎಂದು ತಿಳಿಸಿದರು. ರೋಟರಿ ಸಂಸ್ಥೆ ಮತ್ತು ಸಂಘದ ವತಿಯಿಂದ ಹೆಚ್ಚು ಹಾಲು ಹಾಕುವ ರೈತರಿಗೆ ಸನ್ಮಾನ ಮಾಡಲಾಯಿತು. ಸಭೆಯಲ್ಲಿ ಅಧ್ಯಕ್ಷರಾದ ರಾಜಣ್ಣ, ಉಪಾಧ್ಯಕ್ಷರಾದ ಸುಮಿತ್ರ, ನಿರ್ದೇಶಕರಾದ ಎಂ ಆರ್. ರವಿಕುಮಾರ್, ಮಲ್ಲಾರೆಡ್ಡಿ, ರಮೇಶ್ ರೆಡ್ಡಿ, ವೀರಭದ್ರ ರೆಡ್ಡಿ, ಶಿವಣ್ಣ ಬಿನ್ ಮಲ್ಲಯ್ಯ, ಮಂಜುನಾಥ್, ಶಾಂತಮ್ಮ ಮತ್ತು ಸಿಬ್ಬಂದಿಗಳು ಹಾಗೂ ಸದಸ್ಯರು ಭಾಗವಹಿಸಿದ್ದರು.
ಬಂದಿದ್ದಾರೆ, ಇವ್ರಿಗೂ ಸಹ ನಮ್ಮ ಸ್ವಾಗತವನ್ನು ಕೋರ್ತೇನೆ. ಈ ಸಂಘದ ಅಧ್ಯಕ್ಷರಾದ ರಾಜಣ್ಣವರು ಬಂದಿದ್ದಾರೆ, ಇವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಕುಮಾರ್ ಸರ್ ಬರಬೇಕಾಗಿತ್ತು, ಅಲ್ಲಿ ಮೀಟಿಂಗ್ ನಡೀತಾ ಇದೆ, ಇನ್ನೇನು ಬರ್ತಾರೆ, ಅವ್ರಿಗೂ ಸಹ ವಿಸ್ತರಣಾಧಿಕಾರಿಗಳು ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ನಮ್ಮ ಸಂಘದ ವಿಸ್ತರಣಾಧಿಕಾರಿಗಳಾದಂತಹ ನಿತ್ಯ ಮೇಡಮ್ ಬಂದಿದ್ದಾರೆ, ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನು ಕೋರ್ತೇನೆ. ಶ್ರೀ ರಾಜ್ಕುಮಾರ್ ಅವರು ವಿಸ್ತರಣಾಧಿಕಾರಿಗಳು, ಅವರು ಸಹ ಬರಬೇಕಾಗಿತ್ತು, ಬರಲಿಲ್ಲ ಕಾರಣಾಂತರದಿಂದ, ಅವ್ರಿಗೂ ಸಹ ನಮ್ಮ ಸಂಘದ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಮೂರನೇ ವಿಚಾರ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್ ಓದಿ ರೆಕಾರ್ಡ್ ಮಾಡುವುದು. ಸ್ಥಾಪನೆ ಇಪ್ಪತ್ತೇಳು ನಾಲ್ಕು ಎರಡ್ ಸಾವಿರದ ಒಂದು, ಎ ಆರ್ ಆರ್ ನಲವತ್ತಾರು, ರಿಜಿಸ್ಟರ್ ನಂಬರ್ ಇಪ್ಪತ್ತೊಂಬತ್ತು ಸಾವಿರದ ಇನ್ನೂರ ಎಂಬತ್ಮೂರು, ಎರಡು ಸಾವಿರ ಎರಡ್ ಸಾವಿರದ ಒಂದರಲ್ಲಿ ಇದು ನಮ್ಮಲ್ಲಿ ಸ್ಥಾಪನೆ ಆಯಿತು. ಮುಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಮುಡೇನಹಳ್ಳಿ, ಹಾರೋಹಳ್ಳಿ ತಾಲೂಕು, ರಾಮನಗರ ದಕ್ಷಿಣ ಜಿಲ್ಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯ ಆಹ್ವಾನ ಪತ್ರಿಕೆ ದಿನಾಂಕ ಹತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರ, ಸಮಯ ಹತ್ತು ಮೂವತ್ತು ಗಂಟೆ, ಸ್ಥಳ ಸಂಘದ ಆವರಣ, ಮುಡೇನಹಳ್ಳಿ. ಕಾರ್ಯಕ್ರಮಗಳು: ದೇವತಾ ಪ್ರಾರ್ಥನೆ ಒಂದು, ಎರಡು ಸ್ವಾಗತ ಭಾಷಣ, ಮೂರನೆಯದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಮಹಾಸಭೆಯ ಮೀಟಿಂಗ್ ನೋಟಿಸ್ ಅನ್ನು ಓದಿ ರೆಕಾರ್ಡ್ ಮಾಡುವುದು, ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸಾಲಿನವರೆಗೆ ಲೆಕ್ಕ ಪರಿಶೋಧನೆಯ ಜಮಾ ಖರ್ಚು ಆಸ್ತಿ ಜವಾಬ್ದಾರಿ ತಕ್ಕತೆ ಓದಿ ಅಂಗೀಕರಿಸುವ ವಿಚಾರ, ಐದನೇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಆಯವ್ಯಯ ಬಜೆಟ್ ಮಂಡಿ ಮಂಡಿಸುವುದು, ಆರನೇದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರನ್ನು ನೇಮಿಸಿಕೊಳ್ಳುವ ಬಗ್ಗೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಮಾಡುವ ಬಗ್ಗೆ ಉಪನಿಧಿ ಅರವತ್ತೊಂದರ ಪ್ರಕಾರ, ಎಂಟನೇದು, ಇತರ ಚರ್ಚಿಸಬಹುದಾದ ವಿಷಯಗಳ ವಿಷಯಗಳು ಅಧ್ಯಕ್ಷರ ಅಪ್ಪಣೆ ಮೇರೆಗೆ. ಒಂಬತ್ತನೇದು, ಮುಖ್ಯ ಅತಿಥಿಗಳ ಭಾಷಣ. ಹತ್ತು, ಅಧ್ಯಕ್ಷರ ಭಾಷಣ. ಹನ್ನೊಂದು, ವಂದನಾರ್ಪಣೆ. ಸಭೆಯ ವಿಶೇಷ ಸೂಚನೆಗಳು. ಈ ಸಭೆಯಲ್ಲಿ ಚರ್ಚಿಸಲು ಏನಾದರೂ ವಿಷಯಗಳು ಇದ್ದಲ್ಲಿ ಏಳು ದಿನಗಳ ಮುಂಚಿತವಾಗಿ ಸಂಘದ ಕಾರ್ಯದರ್ಶಿಯವರಿಗೆ ಲಿಖಿತ ಮೂಲಕ ತಲುಪಿಸತಕ್ಕದ್ದು. ಎರಡು, ಸಭೆ ಸಭೆಗೆ ಪ್ರವೇಶವನ್ನು ಸದಸ್ಯರು ಮಾತ್ರ ನಿಗದಿಗೊಳಿಸಲಾಗಿದೆ. ಸ ಮೂರನೇದು, ಸದಸ್ಯರು ಪ್ರವೇಶದ ಮುನ್ನ ಹಾಜರಾತಿ ಪುಸ್ತಕದಲ್ಲಿ ರುಜು ಮಾಡಿ ಪ್ರವೇಶಿಸತಕ್ಕದ್ದು. ನಾಲ್ಕನೇದು, ಸಭೆಯಲ್ಲಿ ಒಂದು ವಿಷಯ ಚರ್ಚಿಸುವಾಗ ಮತ್ತೊಂದು ವಿಷಯ ಚರ್ಚಿಸಬಾರದು. ಐದನೇದು, ಆಹ್ವಾನ ಪತ್ರಿಕೆಯನ್ನು ಜೊತೆಯಲ್ಲಿ ತರುವುದು. ಮುಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ, ಮುಡೇನಹಳ್ಳಿ, ಹಾರೋಹಳ್ಳಿ ತಾಲೂಕು, ಬೆಂಗಳೂರು ದಕ್ಷಿಣ ಜಿಲ್ಲೆ. ಮಾನ್ಯರೇ, ನಮ್ಮ ಸಂಘದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸರ್ವ ಸದಸ್ಯರ ಮಹಾಸಭೆಯನ್ನು ದಿನಾಂಕ ಹತ್ತೊಂಬತ್ತು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಶುಕ್ರವಾರ ಬೆಳಗ್ಗೆ ಹತ್ತು ಮೂವತ್ತು ಗಂಟೆಗೆ ಹಾಲು ಉತ್ಪಾದಕರ ಸಹಕಾರ ಸಂಘದ ಆವರಣದಲ್ಲಿ ಸಂಘದ ಅಧ್ಯಕ್ಷರಾದ ಶ್ರೀ ರಾಜಣ್ಣನವರು ಇವರ ಅಧ್ಯಕ್ಷತೆಯಲ್ಲಿ ಏರ್ಪಡಿಸಲಾಗಿದೆ. ಮುಖ್ಯ ಅತಿಥಿಗಳು ಶ್ರೀ ಡಿ ಕೆ ಸುರೇಶ್ ರವರು, ಅಧ್ಯಕ್ಷರು, ಬೆಂಗಳೂರು ಹಾಲು ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಶ್ರೀ ಎಚ್ ಎಸ್ ಹರೀಶ್ ಕುಮಾರ್ ಅವರು, ನಿರ್ದೇಶಕರು, ಬೆಂಗಳೂರು ಹಾಲಿನ ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಶ್ರೀ ಡಾಕ್ಟರ್ ರಾಕೇಶ್ ಅಗಡಿರವರು, ಉಪವ್ಯವಸ್ಥಾಪಕರು, ಬೆಂಗಳೂರು ಹಾಲು ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಶ್ರೀ ಕುಮಾರ್ ಬಿ ಕೆ ರವರು, ವಿಸ್ತರಣಾಧಿಕಾರಿಗಳು, ಬೆಂಗಳೂರು ಹಾಲು ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಶ್ರೀ ನಿತ್ಯ ಬಿ ಎನ್ ರವರು, ವಿಸ್ತರಣಾಧಿಕಾರಿಗಳು, ಬೆಂಗಳೂರು ಹಾಲು ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಹಾಲು ಒಕ್ಕೂಟ, ಬೆಂಗಳೂರು ದಕ್ಷಿಣ ಶಿಬಿರ. ಮಾನ್ಯ ಸದಸ್ಯರೆಲ್ಲರೂ ಸಕಾಲಕ್ಕೆ ಸಭೆಗೆ ಹಾಜರಾಗಬೇಕೆಂದು ವಿನಂತಿ. ಕಾರ್ಯಕಾರಿ ದಿನಾಂಕ ಮೂವತ್ತೊಂದು ಎಂಟು ಎರಡು ಸಾವಿರದ ಇಪ್ಪತ್ತೈದು. ಕಾರ್ಯ ಶ್ರೀಮತಿ ಸುಮಿತ್ರಾ ಉಪಾಧ್ಯಕ್ಷರು, ಎಂ ಆರ್ ರವಿಕುಮಾರ್ ನಿರ್ದೇಶಕರು, ಮಲ್ಲಾರೆಡ್ಡಿ ನಿರ್ದೇಶಕರು, ರಮೇಶ್ ರೆಡ್ಡಿ ನಿರ್ದೇಶಕರು, ವೀರಭದ್ರ ರೆಡ್ಡಿ ನಿರ್ದೇಶಕರು, ಶಿವಣ್ಣ ಬಿನ್ ಮಲ್ಲಯ್ಯ ನಿರ್ದೇಶಕರು, ಮಂಜುನಾಥ್ ನಿರ್ದೇಶಕರು, ಶ್ರೀಮತಿ ಶಾಂತಮ್ಮ ಮಹಿಳಾ ನಿರ್ದೇಶಕರು. ಸಿಬ್ಬಂದಿ ವರ್ಗ ಎ ಎಂ ಗುರುಶಂಕರ್ ಮುಖ್ಯ ಕಾರ್ಯನಿರ್ವಾಹಕರು, ಎಂ ಶಿವರಾಜು ಹಾಲು ಪರೀಕ್ಷಕರು, ಶಾಂತಮ್ಮ ಸೃಷ್ಟಿಕಾರರು. ಸದಸ್ಯರಿಗೆ ಆದರದ ಸುಸ್ವಾಗತ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನವರೆಗೆ ಲೆಕ್ಕ ಪರಿಶೋಧನೆಯ ಜಮಾ ಖರ್ಚು ಆಸ್ತಿ ಜವಾಬ್ದಾರಿ ತಕ್ಕತೆ ಓದಿ ಅಂಗೀಕರಿಸುವ ವಿಚಾರದ ಬಗ್ಗೆ. ಸಹಕಾರ ಸಂಘ ನಿಯಮಿತ, ಹಾರೋಹಳ್ಳಿ ತಾಲೂಕು. ಇದರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವ್ಯಾಪಾರ ತಕ್ಕತೆ. ಪ್ರಾರಂಭ ದಾಸ್ತಾನು ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತೇಳು, ಖರೀದಿಗಳು ಎಂಬತ್ತಾರು ಎಂಬತ್ತಾರು ಲಕ್ಷ ಅರವತ್ತೆಂಟು ಸಾವಿರದ ಆರುನೂರ ಎಪ್ಪತ್ತೊಂದು, ವ್ಯಾಪಾರ ವೆಚ್ಚಗಳು ಎರಡು ಲಕ್ಷ ನಲವತ್ತು ಸಾವಿರದ ಇನ್ನೂರ ತೊಂಬತ್ತೊಂದು, ವ್ಯಾಪಾರ ಲಾಭಗಳು ಎಂಟು ಲಕ್ಷ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ನಾಲ್ಕು. ವಿವರಗಳು: ಮಾರಾಟಗಳು ತೊಂಬತ್ತಾರು ಲಕ್ಷ ಎಪ್ಪತ್ತೈದು ಸಾವಿರದ ಒಂಬೈನೂರ ಐವತ್ತೈದು, ಆಕೈರ್ ದಾಸ್ತಾನು ಒಂದು ಲಕ್ಷ ತೊಂಬತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೆಂಟು, ಪಶುಆಹಾರ ದಾಸ್ತಾನು ಅರವತ್ತಾರು ಸಾವಿರದ ಒಂಬೈನೂರ ಅರವತ್ತು, ಖನಿಜ ಮಿಶ್ರಣ ಮೂವತ್ತೆರಡು ಸಾವಿರದ ಆರುನೂರ ಐವತ್ತು, ವೀರ್ಯ ನಳಿಕೆ ತೊಂಬತ್ತೆಂಟು ಸಾವಿರದ ಏಳ್ನೂರ ಐವತ್ತು, ಕೂಪನ್ನು ಸಾವಿರದ ನೂರ ಐವತ್ತು ರೂಪಾಯಿ.
ಆಡಳಿತಾತ್ಮಕ ವೆಚ್ಚಗಳು ನಾಲ್ಕು ಲಕ್ಷ ಮೂವತ್ತಾರು ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರೂಪಾಯಿ, ಅವಕಾಶಗಳು ನಲವತ್ತಾರು ಸಾವಿರದ ಮುನ್ನೂರ ಅರವತ್ತೈದು, ಲೆಕ್ಕ ಪರಿಶೋಧನಾ ಶುಲ್ಕ ಹತ್ತು ಸಾವಿರ ರೂಪಾಯಿ, ಚರಾಸ್ತಿ ಚಳವಳಿಗೆ ಸವಕಳಿ ಹತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತು, ಸಿಬ್ಬಂದಿ ಗ್ರಾಚ್ಯುಟಿ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತೈದು, ನಿವ್ವಳ ಲಾಭ ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು, ವ್ಯಾಪಾರ ಲಾಭ ಎಂಟು ಲಕ್ಷದ ಇಪ್ಪತ್ತೇಳು ಸಾವಿರದ ಆರುನೂರ ಇಪ್ಪತ್ನಾಲ್ಕು, ಇತರೆ ಆದಾಯಗಳು ನಾಲ್ಕು ಸಾವಿರದ ಆರುನೂರ ಏಳು ರೂಪಾಯಿ.
ಆಡಳಿತಾತ್ಮಕ ಖರ್ಚುಗಳು.
ಆಡಳಿತಾತ್ಮಕ ವೆಚ್ಚಗಳು ಆಯುಧ ಪೂಜೆ ಖರ್ಚು ಹದಿನೈದು ಸಾವಿರದ ಏಳ್ನೂರು ರೂಪಾಯಿ, ತಂತ್ರಾಂಶ ನಾಲ್ಕು ಸಾವಿರದ ಇನ್ನೂರು ರೂಪಾಯಿ, ತೂಕದ ಯಂತ್ರ ಅಳತೆ ಮಾಪನ ಎರಡು ಸಾವಿರದ ಆರುನೂರು ರೂಪಾಯಿ, ನೀರು ಖರೀದಿ ಎರಡು ಸಾವಿರ ರೂಪಾಯಿ, ಪುಸ್ತಕ ಫಾರಮು ಸ್ಟೇಷನರಿ ಹದಿನೆಂಟು ಸಾವಿರದ ಇನ್ನೂರ ಇಪ್ಪತ್ತು ರೂಪಾಯಿ, ಪ್ರಯಾಣ ಭತ್ಯೆ ಆರು ಸಾವಿರದ ಆರುನೂರು ರೂಪಾಯಿ, ಬ್ಯಾಂಕ್ ವೆಚ್ಚ ಎಂಟುನೂರ ನಲವತ್ತು ರೂಪಾಯಿ, ಮುದ್ರಣ ಖರ್ಚು ಹನ್ನೆರಡು ಸಾವಿರ ರೂಪಾಯಿ, ವಿದ್ಯುತ್ ವೆಚ್ಚ ಹನ್ನೆರಡು ಸಾವಿರದ ಎಂಟುನೂರ ಮೂವತ್ತೈದು ರೂಪಾಯಿ, ಸಾಮಾನ್ಯ ಸಭೆ ಹದಿನೈದು ಸಾವಿರದ ನಾನ್ನೂರ ತೊಂಬತ್ತು ರೂಪಾಯಿ, ಸಿಬ್ಬಂದಿ ಪಿ ಎಫ್ ಸಂಘದ ಪಾಲು ಹದಿಮೂರು ಸಾವಿರದ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ, ಸಿಬ್ಬಂದಿ ವೇತನ ಮೂರು ಲಕ್ಷದ ಏಳು ಸಾವಿರದ ನೂರ ಇಪ್ಪತ್ತು ರೂಪಾಯಿ.
ಟೋಟಲ್ ನಿವ್ವಳ ಲಾಭ ಮೂರು ಮೂರು ಲಕ್ಷದ ಎಪ್ಪತ್ತೆಂಟು ಸಾವಿರ ಅಲ್ವಾ? ಲಾಭ ವಿಲೇವಾರಿ ಒಂದು.
ಮಂಡಿಸುವುದು. ಮುಡೇನಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘ ನಿಯಮಿತ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಅಂದಾಜು ಬಡ್ಜೆಟ್ ಮಾಡೋದು. ಹಾಲು ವ್ಯಾಪಾರ ಲಾಭ ಎಂಟು ಲಕ್ಷದ ಇಪ್ಪತ್ತೇಳು ಸಾವಿರ, ಅದರಲ್ಲಿ ವೇತನ ಮೂರು ಲಕ್ಷ ಇಪ್ಪತ್ತಾರು ಸಾವಿರದ ನಾನ್ನೂರು ರೂಪಾಯಿ, ಪಿ ಎಫ್ ವಂತಿಗೆ ಮೂವತ್ತೊಂಬತ್ತು ಸಾವಿರದ ನೂರ ಅರವತ್ತೆಂಟು ರೂಪಾಯಿ, ಸ್ಟೇಷನರಿ ಖರ್ಚು ಒಂಬತ್ತು ಸಾವಿರ ರೂಪಾಯಿ, ಪ್ರಯಾಣ ಭತ್ಯೆ ಎಂಟು ಸಾವಿರದ ಐನೂರು ರೂಪಾಯಿ, ಪರೀಕ್ಷಾ ಖರ್ಚು ಒಂಬತ್ತು ಸಾವಿರ ರೂಪಾಯಿ, ಪುಸ್ತಕ ಫಾರಂ ಏಳು ಸಾವಿರದ ಐನೂರು ರೂಪಾಯಿ, ಆಯುಧ ಪೂಜೆ ಖರ್ಚು ಹದಿನೈದು ಸಾವಿರ ರೂಪಾಯಿ, ಕ್ಯಾಲೆಂಡರ್ ಎಂಟು ಸಾವಿರ ರೂಪಾಯಿ, ಜಿ ಬಿ ಎಂ ಖರ್ಚು ಹದಿನೈದು ಸಾವಿರ ರೂಪಾಯಿ, ವಿದ್ಯುತ್ ಬಿಲ್ಲು ಹತ್ತು ಸಾವಿರ ರೂಪಾಯಿ, ರಿಪೇರಿ ಅದು ಇದು ಇತರೆ ಎಂಟು ಸಾವಿರದ ಐನೂರು ರೂಪಾಯಿ, ಒಟ್ಟು ನಾಲ್ಕು ಲಕ್ಷ ಅರವತ್ತೆರಡು ಸಾವಿರದ ಅರವತ್ತೆಂಟು. ಅಂದರೆ ಅಂದಾಜು ಬಡ್ಜೆಟ್ ಮಾಡ್ಕೊಂಡು ಇಷ್ಟು ಖರ್ಚು ಆಗ್ಬೋದು ಈ ವರ್ಷದಲ್ಲಿ ಅನ್ನೋದಕ್ಕೆ ಅಂದಾಜನ್ನ ಬಡ್ಜೆಟ್ ಮಾಡಿರೋದು. ಆರನೇ ಇದು ಸಬ್ಜೆಕ್ಟ್ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಲೆಕ್ಕ ಪರಿಶೋಧಕರು ನೇಮಿಸಿಕೊಳ್ಳುವ ಬಗ್ಗೆ ಅಂತ ಹೇಳಿದರೆ ಅದನ್ನು ಆಲ್ರೆಡಿ ನಾನು ಆಲ್ರೆಡಿ ರಾಮನಗರದವರಿಗೆ ಆಲ್ರೆಡಿ ಇದನ್ನು ಬುಕ್ ಮಾಡಿದ್ದೀನಿ, ಅದನ್ನು ಹಾಕ್ತೀನಿ, ಅದನ್ನು ಹೇಳ್ಬಿಟ್ಟು ವಿಷಯ ಹೇಳಿ. ಅಸೋಸಿಯೇಷನ್ ಚಾರ್ಟೆಡ್ ಅಕೌಂಟೆಂಟು ಅವರಿಗೆ ಈ ಸಾರಿ ಇದು ಮಾಡ್ಕೊಳ್ತಾ ಇದ್ವಿ ಲೆಕ್ಕ ಪರಿಶೋಧಕರು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಮಾಡುವ ಬಗ್ಗೆ ಉಪನಿಧಿ ಅರವತ್ತೊಂದರ ಪ್ರಕಾರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಿವ್ವಳ ಲಾಭ ವಿಲೇವಾರಿ ಉಪನಿಧಿ ಅರವತ್ತೊಂದರ ಪ್ರಕಾರ ಒಂದು ಆಪತ್ತನ ನಿಧಿ ಇಪ್ಪತ್ತೈದು ಪರ್ಸೆಂಟು ಎಂಬತ್ತೇಳು ಸಾವಿರದ ಇನ್ನೂರ ಎಪ್ಪತ್ತ್ಮೂರು ರೂಪಾಯಿ. ಸಹಕಾರ ಶಿಕ್ಷಣ ನಿಧಿ ಎರಡು ಪರ್ಸೆಂಟು ಐದು ಸಾವಿರದ ಇನ್ನೂರ ಮೂವತ್ತಾರು ರೂಪಾಯಿ. ಷೇರು ಡಿವಿಡೆಂಟ್ ಹನ್ನೆರಡು ಪರ್ಸೆಂಟು ಸಾವಿರದ ಒಂಬೈನೂರ ಮೂವತ್ತೆರಡು ರೂಪಾಯಿ. ಸದಸ್ಯರ ಬೋನಸ್ಸು ಅರವತ್ತೈದು ಪರ್ಸೆಂಟು ಒಂದು ಲಕ್ಷ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತ್ಮೂರು ರೂಪಾಯಿ. ಸಿಬ್ಬಂದಿ ಬೋನಸ್ಸು ಹತ್ತು ಪರ್ಸೆಂಟು ಇಪ್ಪತ್ತೈದು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ. ಕಟ್ಟಡ ನಿಧಿ ಐದು ಪರ್ಸೆಂಟು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ. ರಾಶಿ ಅಭಿವೃದ್ಧಿ ನಿಧಿ ಹನ್ನೆರಡು ಐದು ಪರ್ಸೆಂಟು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ. ದಾನ ಧರ್ಮ ನಿಧಿ ಐದು ಪರ್ಸೆಂಟು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ. ಸಹಕಾರ ಪ್ರಚಾರ ನಿಧಿ ಐದು ಪರ್ಸೆಂಟು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು ರೂಪಾಯಿ. ಸದಸ್ಯರ ನೌಕರ ವಿಮಾ ನಿಧಿ ಐದು ಪರ್ಸೆಂಟು ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆರಡು. ಒಟ್ಟು ಮೊತ್ತ ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ. ಅದು ನಿವ್ವಳ ಲಾಭದಲ್ಲಿ ಇದನ್ನ ಡಿವೈಡ್ ಮಾಡಿರ್ತೀವಿ.
ಅಲ್ಲ, ಅದೊಂದು ನಿವ್ವಳ ಲಾಭನೇ ಆಗ್ತಾನೆ.
ಅಲ್ಲಲ್ಲ, ಅದರಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಪರ್ಸೆಂಟ್ ಕೊಡಬೇಕು ಅದನ್ನ ಟೋಟಲ್ ಅನ್ನ ಡಿವೈಡ್ ಮಾಡಿರ್ತೀವಿ.
ಅದೇ ಅದೇ ಅದು ಅದೇ ಫಂಡ್ಸ್ಗೆಲ್ಲ ಇಷ್ಟಿಷ್ಟು ಹೋಗದೆ ಅಂತ ಹೇಳಿದ್ಯಾ?
ಅಲ್ಲಲ್ಲ, ಫಂಡ್ಸ್ಗೆ ಇಷ್ಟಿಷ್ಟು ಅಂತ ಹೇಳಿದೀವಿ.
ಅದು ಹಾಂ
ಅದರಲ್ಲಿ ಯಾವ್ಯಾವ್ದಕ್ಕೆ ಏನೇನು ಉಪಯೋಗಿಸ್ಕೋಬೋದು ಅದು ಉಪಯೋಗಿಸ್ಕೋಬೋದು.
ಏ ನೀವು ಅಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನಿವ್ವಳ ಲಾಭ ಎಲ್ಲ ಕಳೆದು ಎಷ್ಟು ಉಳೀತು ಅಂತ ಜನಕ್ಕೆ
ಒಂದ್ ನಿಮಿಷ.
ಮೂರು ಲಕ್ಷ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ.
ಈಗ ಅಧ್ಯಕ್ಷ, ವ್ಯಾಪಾರ ಲಾಭ ಏನಾಗಿದೆ ಅಂದ್ರೆ ಎಂಟು ಲಕ್ಷದ ಮೂವತ್ತೆರಡು ಸಾವಿರದ ಇನ್ನೂರ ಮೂವತ್ತೊಂದು ರೂಪಾಯಿ ವ್ಯಾಪಾರ ಲಾಭ.
ಹೌದು.
ಅಂದ್ರೆ ಹಾಲು ತಗೊಂಡಿದ್ದು ಮಾರಾಟ ಮಾಡಿದ್ಮೇಲೆ ಲಾಭ ಬಂದಿದ್ದು. ಅದರಲ್ಲಿ ಸಂಘಗಳ ಸಿಬ್ಬಂದಿಗಳ ಸಂಬಳ, ಇತರೆ ಸ್ಟೇಷನರಿ ಐಟಮ್ ಇವೆಲ್ಲ ಖರ್ಚು ಕಳೆದ ಮೇಲೆ ಉಳಿದಿರೋದು ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿ ಉಳಿದಿದೆ.
ನಲವತ್ತು ತೊಂಬತ್ಮೂರು
ಆ ಮೂರು ಲಕ್ಷದ ತೊಂಬತ್ತೊಂಬ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿನ ಹಾಗೆ ಇಟ್ಕೊಳಕ್ ಬರಲ್ಲ. ಅವುಗಳನ್ನು ನಿಧಿ, ಸರ್ಕಾರದ ಆದೇಶ ಪ್ರಕಾರ ನಿಧಿಗಳಾಗಿ ಒಂದೊಂದು ನಿಧಿಗೆ ಇಷ್ಟಿಷ್ಟು ವರ್ಗಾವಣೆ ಅಮೌಂಟ್ ಮಾಡಬೇಕು. ಆಪತ್ತದ ನಿಧಿ ಅಂತ ಮಾಡ್ತಾರೆ. ಅದನ್ನ ಇಪ್ಪತ್ತೈದು ಪರ್ಸೆಂಟ್ ಮಾಡಬೇಕು. ಏನಕ್ಕೆ ಆಪತ್ತನ್ನ ಇಪ್ಪತ್ತೈದು ಪರ್ಸೆಂಟ್ ಮಾಡಬೇಕು ಅಂದ್ರೆ, ಸಂಘ ಏನಾದ್ರು ಮುಂದಿನ ಕಾಲದಲ್ಲಿ ರೈತರು ಬಟವಾಡೆ ಮಾಡೋಕ್ಕಾಗಲಿಲ್ಲ, ಹಾಲು ಜಾಸ್ತಿ ಆಯಿತು, ಬಟವಾಡೆ ಮಾಡೋಕ್ಕಾಗಲಿಲ್ಲ, ಸಂಘ ನಷ್ಟಕ್ಕೆ ಹೋಯ್ತು, ಅದನ್ನ ರಿಸರ್ವ್ ಮಾಡಿ ಇಟ್ಕೊಂತೀವಿ. ಅದು ನಿಮ್ಮ ಸಂಘದಲ್ಲೇ ಇರುತ್ತೆ, ಎಲ್ಲಿ ಹೋಗಿರಲ್ಲ. ಆಮೇಲೆ ಎರಡು ಪರ್ಸೆಂಟ್ ಸಹಕಾರ ಶಿಕ್ಷಣ ನಿಧಿ ಅಂತ ಮಾಡ್ತೀವಿ. ಅದನ್ನ ಗೌರ್ಮೆಂಟಿಗೆ ಕೊಡಬೇಕು. ಸಹಕಾರ ಶಿಕ್ಷಣ ನಿಧಿ ಅಂದ್ರೆ ಆಲ್ ಓವರ್ ಕರ್ನಾಟಕದಲ್ಲಿ ಏನಾದ್ರು ಸಹಕಾರ ಶಿಕ್ಷಣ ಬಗ್ಗೆ ಮಾಹಿತಿ ಕೊಡೋದಕ್ಕೆ ಅದಕ್ಕಿಂತ ಸರ್ಕಾರಕ್ಕೆ ಎರಡು ಪರ್ಸೆಂಟ್ ಕೊಡಬೇಕು. ಇನ್ನು ಉಳಿದಿದ್ದ ದುಡ್ಡೆಲ್ಲ ನಿಮ್ಮ ಸಂಘದಲ್ಲೇ ಇರುತ್ತೆ. ಇನ್ನು ಉತ್ಪಾದಕರಿಗೆ ಮೂರು ಲಕ್ಷದ ನಲವತ್ತೊಂಬತ್ತು ಸಾವಿರದ ತೊಂಬತ್ಮೂರು ರೂಪಾಯಿದಲ್ಲಿ ಇವೆರಡು ತೆಗೆದ್ಮೇಲೆ ಇಪ್ಪತ್ತೇಳು ಪರ್ಸೆಂಟ್ ತೆಗೆದ್ರೆ ಇನ್ನು ಉಳಿದಿರೋದ್ರಲ್ಲಿ ಅರವತ್ತೈದು ಪರ್ಸೆಂಟ್ ಕೊಡ್ತೀವಿ. ಉತ್ಪಾದಕರಿಗೆ ಬೋನಸ್ ಆಗಿ ಕೊಡ್ತೀವಿ. ಆ ಅರವತ್ತೈದು ಪರ್ಸೆಂಟಲ್ಲಿ ಎಷ್ಟು ಬಂದಿದೆ ದುಡ್ಡು?
ಒಂದು ಲಕ್ಷ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತೆರಡು.
ಒಂದು ಲಕ್ಷದ ಅರವತ್ತೈದು ಸಾವಿರದ ಐನೂರ ಇಪ್ಪತ್ತೈದು ರೂಪಾಯಿ ಉತ್ಪಾದಕರಿಗೆ ಬೋನಸ್ ಆಗಿ ಬರುತ್ತೆ. ಅದೇ ಥರ ನಿಮಗೆ ಬೋನಸ್ ಕೊಟ್ಮೇಲೆ ಕೆಲಸ ಮಾಡಿದ ಸಿಬ್ಬಂದಿಗಳಿಗೂ ಕೂಡ ಹತ್ತು ಪರ್ಸೆಂಟ್ ಬೋನಸ್ ಕೊಡಬೇಕು. ಅದು ಕೂಡ
ಅದನ್ನು ಸಿಬ್ಬಂದಿ ಬೋನಸ್ ಬಂದು ಇಪ್ಪತ್ತೈದು ಸಾವಿರದ ನಾನ್ನೂರ ಅರವತ್ತೈದು ರೂಪಾಯಿ.
ಎಲ್ಲ ಸೇರ್ಸಿನೇ
ಸಿಬ್ಬಂದಿ ಬೋನಸ್ ಬಂದು ಇಪ್ಪತ್ತೈದು ಸಾವಿರದ ನಾನ್ನೂರು.
ಒಂದ್ ಲಕ್ಷದ ಅರವತ್ತೈದು ಸಾವಿರ ಉಳಿದಿರೋದ್ರಲ್ಲಿ ರೈತರಿಗೆ ಮತ್ತೆ ಸಿಬ್ಬಂದಿಗಳು
ಹಾ, ಅದೇ.
ಹಾ,
ರೈತರಿಗೆ ಒಂದ್ ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರದ ಐನೂರ ಇಪ್ಪತ್ತ್ ಮೂರು ರೈತರಿಗೆ, ಸಿಬ್ಬಂದಿಗೆ ಇಪ್ಪತ್ತೈದು ಸಾವಿರದ ನಾನೂರ ಅರವತ್ತೈದು.
ಅದೇ ಸಪ್ರೇಟ್ ಮಾಡ್ತಾ ಇದ್ದೀರಾ?
ಅಲ್ಲಲ್ಲ ಅಲ್ಲಲ್ಲ ಇಷ್ಟು ಪರ್ಸೆಂಟ್ ಇರುತ್ತೆ.
ಪರ್ಸೆಂಟೇಜ್ ಹಾಕ್ತೀವಿ.
ಅರವತ್ತೈದು ಪರ್ಸೆಂಟು ನಿಮ್ ರೈತರಿಗೆ, ಹತ್ತು ಪರ್ಸೆಂಟು ಸಿಬ್ಬಂದಿ ಬೋನಸ್.
ಅವರು ವೇತನದ ಮೇಲೆ ತಾನೇ ಕೊಡೋದು.
ಹೌದು, ಅದ್ರ ಮೇಲೆ ಹತ್ತು ಪರ್ಸೆಂಟ್ ನಿಗದಿ ಮಾಡಿರ್ತಾರೆ.
ಈಗ ಬೋನಸ್ ಒಂದ್ ನಿಮಿಷ
ಬೋನಸ್ ಎಷ್ಟು ವರ್ಷಕ್ಕೆ ಒಂದ್ಸಲ ಕೊಡೋದು
ಆಯ್ತಾಯ್ತು.
ನಿಗದಿ ಮಾಡೋದು ಅವರಿಗೆ ಒಂದು ತಿಂಗಳ ಸಂಬಳ ಅಥವಾ ಹತ್ತು ಪರ್ಸೆಂಟ್, ಇದರಲ್ಲಿ ಯಾವ್ದು ಕಡಿಮೆನೋ ಅದು ತಗೋಬೇಕು ಅವರು.
ಹತ್ತು ಪರ್ಸೆಂಟ್.
ಹಾ
ಹಾಂ,
ಆಲ್ಮೋಸ್ಟ್ ಸಂಬಳನೇ ಜಾಸ್ತಿ ಇರುತ್ತೆ, ಬೋನಸ್ ಕಡಿಮೆ ಇರುತ್ತೆ, ಹಾಗೆ ಬೋನಸ್ನ ತಗೋತಾರೆ.
ಹಾ ಹಾ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಆಯಿತು.
ಹಾ
ಹಿಂದಿನ ಹಿಂದಿನ ಸಾಲಿನ ಇರ್ತದಲ್ಲ ಸರ್, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೆರಡು ಇಪ್ಪತ್ತ್ಮೂರು, ಆ ಸಾಲಿಂದು ಎಲ್ಲ ನಿಧಿ ಇದೆಲ್ಲ ಹಂಗೆ ಆಯ್ತಾ?
ಹ್ಞೂ ಹಂಗೆ ಇರುತ್ತೆ.
ಸರ್ ಟೋಟಲ್ ಎಷ್ಟು ಉಳಿತಾಯ ಇದೆ ನಮ್ಮ ಸಂಘದಲ್ಲಿ ಅಂತ ಏನಾದ್ರು ಹೇಳಕ್ಕಾಗತ್ತಾ?
ಪಾರ್ಶೀಟಲ್ಲಿ ನೋಡಿ, ಪಾರ್ಶೀಟಲ್ಲಿ ನೋಡಿ.
ಇದೆ.
ಜಿ ಬಿ ಮಾಡೋದು ಏಪ್ರಿಲ್ ಒಂದಿಂದ ಮಾರ್ಚ್ ಮೂವತ್ತೊಂದಕ್ಕೆ.
ಹೌದೌದು.
ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಮಾರ್ಚ್ ಮೂವತ್ತೊಂದರವರೆಗೆ ಮಾತ್ರ ಇದು ಜಿ ಬಿ ಎಂ ಮಾಡುದು.
ಮಾರ್ಚ್ ಮೂವತ್ತೊಂದು ಆದ್ಮೇಲೆ ಈಗ ಐದು ತಿಂಗಳು ಕಳೆದಿರುತ್ತೆ.
ಇದ್ರ ಬಗ್ಗೆ ಸಂಬಂಧಪಟ್ಟಂಗಿದ್ರೆ ಈಗಲೇ ಹೇಳ್ತೀವಿ. ಬೇಕಾದ್ರೆ ವರದಿ ಕೊಟ್ರೆ ನಾನು ಮತ್ತೆ ನಿಮ್ಗೆ ಏನ್ ಡೀಟೇಲ್ಸ್ ಬೇಕೋ ಕೊಡ್ತೀನಿ ನಾನು.
ಇವಾಗ ಡಿ ಎಂ ಅವರಲ್ಲ ಇಪ್ಪತ್ತೈದು ಕೊಡು, ಎಷ್ಟಿದೆ
ಹಾ ಹೇಳಿ.
ಇಲ್ಲ ಐತೆ ಐತೆ, ಇಲ್ಲೇ ಕೊಡ್ತೀನಿ, ಇಲ್ಲೇ
ಅಮೌಂಟು?
ಹಾ
ಕೊಡ್ತೀನಿ, ಇಲ್ಲೇ ಕೊಡ್ತೀನಿ. ಐತೆ, ಒಂದು ಲಕ್ಷ ಹದಿನೇಳು ಸಾವಿರದ ನಾನ್ನೂರ ಐವತ್ತೊಂಬತ್ತು ರೂಪಾಯಿ ಇದೆ. ಬಿಲ್ಗಳು ಬರಬೇಕು. ಆ ಬಿಲ್ಲೊಂದು ಸೇರಿಸಿದ್ರೆ ಒಂದು ಸರ್ ಈಗ ಒಂದ್ ಲಕ್ಷದ ಹದಿನೇಳು ಸಾವಿರದ ನಾನ್ನೂರ ಐವತ್ತೊಂಬತ್ತು ರೂಪಾಯಿ ಇದೆ ಈಗ.
ಅಲ್ಲ, ಈಗ ಎಷ್ಟಿದೆ ಹೇಳಿ ಉಳಿದಿದ್ದು ಎಷ್ಟಿದೆ? ಬಿಲ್ ಹಾಕಿ ಯಾವತ್ತು ಬಿಲ್?
ಈಗ ಹೌದು ಸರ್, ಮೊನ್ನೆ.
ಈಗ ನನ್ನ ನಿನ್ನೆ ಬಿಲ್ ಹಾಕ್ಬಿಟ್ಟ, ಮೊನ್ನೆ ಬಿಲ್ ಹಾಕ್ಬಿಟ್ಟು ಎಷ್ಟಿದೆ?
ಹೌದು ಸರ್, ಬಿಲ್ ಕೊಟ್ಟಾದ. ಹೌದು ಸರ್, ಬಿಲ್ ಕೊಟ್ಟಾದ್ಮೇಲೆ ಮೊನ್ನೆ ಒಂದ್ ಲಕ್ಷ ಹದಿನೇಳು ಸಾವಿರದ ನಾನ್ನೂರ ಐವತ್ತೊಂಬತ್ತು.
ಒಂದ್ ಲಕ್ಷದ ಹದಿನೇಳು ಸಾವಿರದ ನಾನ್ನೂರ ಹದಿನೈದು ರೂಪಾಯಿ ಇದೆ.
ಹಾ
ಬೆಂಗಳೂರು ಡೈರಿಯಲ್ಲಿ ಇಪ್ಪತ್ತಾರು ಸಾವಿರದ ಎಂಟುನೂರು ರೂಪಾಯಿ ಎಫ್ ಡಿ ಇದೆ.
ಹಾ
ಕೆನರಾ ಬ್ಯಾಂಕ್ನಲ್ಲಿ ಎಪ್ಪತ್ತು ಸಾವಿರ ರೂಪಾಯಿ ಎಫ್ ಡಿ ಇದೆ.
ಹೌದು ಹೌದು
ಹೌದ್ರಾ? B D C C bank C D R ಠೇವಣಿ ಅಂದ್ರೆ ಏನಿದು?
ಸರ್. ಇದ್ರೊಳಗಡೆ ನಾವು ಸಿಬ್ಬಂದಿಯವರು ಪ್ರತಿ ತಿಂಗಳು ಹಾಡಿ ಮಾಡ್ತೀವಿ ಸರ್.
ಹಾ, ಸಿಬ್ಬಂದಿ ಇರ್ತದೆ.
ಅದು ಹಾಡಿದು
ಹಾ, ಅದು ಅದಾಯ್ತು. ಆಮೇಲೆ ಇದೆ ಆರು ಲಕ್ಷದ ಅರವತ್ತೊಂಬತ್ತು ಸಾವಿರ ರೂಪಾಯಿ.
ಅದು ಹಾಲಿನ ಬಿಲ್ ಬಿಡಿ, ಅದು ಅದು ಒಂದು ಬಿಲ್ ಆದ್ಮೇಲೆ ಒಂದು ಬಿಲ್ ಕೊಡ್ತಾರೆ.
ಅಲ್ಲಲ್ಲ, ಅದು ಇದಕ್ಕೆ ಸೇರ್ತದೆ. ಅಲ್ಲಲ್ಲ, ಒಂದ್ ಬಿಲ್ ಆಯ್ತದೆ ಅಂತ ಅಂದ್ರೆ ಅದು ಇದಕ್ಕೆ ಸೇರ್ತದೆ ಸಿದ್ದರಾಮಣ್ಣ, ಅದಕ್ಕೆ
ಇದು ಯಜಮಾನ್ರೇ
ಅದೇ ಅದೇ ಇವಾಗ ಅದನ್ನ ಇಲ್ಲಿ ಬ್ಯಾಂಕಲ್ಲಿ ಅದೇ ಅಂತ ಅನ್ಕೊಳಕ್ಕಾಗಲ್ಲ, ರೈತರಿಗೆ ಕೊಡ್ಬೇಕು
ಸೇರಲ್ಲ. ಹಾ, ಈಗ ಇರೋದು ಒಂದ್ ಲಕ್ಷದ ಹದಿನೇಳು ಸಾವಿರ ಇವಾಗ.
ಈಗ
ಅಷ್ಟೇ.
ಹೌದು.
ಒಂದ್ ನಿಮಿಷ, ನಿಮಗೆ ದುಡ್ಡು ಕೊಟ್ಬಿಟ್ಟವ್ರೆ. ಈ ದುಡ್ಡು ಕೊಟ್ರೆ ಬಿಲ್ ಬಂದಿರಲ್ಲ ಇನ್ನಿವರಿಗೆ.
ಸರಿ, ಒಪ್ಕೋತೀನಿ.
ಹಾ, ಅದು ಬಂದ್ರೆ ಅದು ಒಂದು ಆರು ಲಕ್ಷದ ಅರವತ್ತೊಂಬತ್ತು ಸಾವಿರದ ಇಪ್ಪತ್ತೊಂದು ರೂಪಾಯಿ ಇದೆ.
ಆಮೇಲೆ ಲಾಸ್ಟ್ ಅಲ್ಲಿ ಬೋನಸ್ ಎಲ್ರಿಗೂ ಕೊಟ್ಟಿದೆ, ಅರ್ಥ ಆಯ್ತಾ?
ಸರಿ, ಇವಾಗ ಇನ್ನ ಒಂದು ಸರ್, ಆರು ಲಕ್ಷದ
ಬೋನಸ್ ಇಲ್ಲಿವರೆಗೂ ಯಾರ್ದು ಬ್ಯಾಲೆನ್ಸ್ ಉಳಿಸ್ಕೊಂಡಿಲ್ಲ, ಪ್ರತಿ ವರ್ಷನೂ ಬೋನಸ್
ಇಲ್ಲ ನಮ್ಗೆ ಬಂದಿಲ್ಲ.
ಎಪ್ಪತ್ತಿಂದ ಅಲ್ಲ ಅಲ್ಲ ಆಯ್ತು, ಅದನ್ನ ಆಮೇಲೆ ಕೇಳಿ.
ಬಂದಿರಿ.
ಅನ್ನ ಹೇಳಿದ್ರ ಅಂತ ಹೇಳಿದೆ.
ಅಲ್ಲ ಅಲ್ಲ ಈಸ್ಕೋ
ಅಲ್ಲ ಆಮೇಲೆ
ಅವ್ರಿಗೆ ಬಂದಿಲ್ಲ ಸರ್, ಹಾಕಿಲ್ಲ, ಅಲ್ಲೇ ಹಾಕಿರ್ಲಿಲ್ಲ.
ಅಲ್ಲ, ನಮ್ಗೆ ಗೊತ್ತಿಲ್ಲ ಬೋನಸ್ ಕೊಡ್ತಾರೆ ಅಂತಾನೆ ಗೊತ್ತಿಲ್ಲ
ಈಗ ಒಂದು ಒಂದ್ ಎರಡು ತಿಂಗಳಿಂದ ಈಚೆಗೆ ಬರ್ತಾರೆ, ಬಂದ ಇಸ್ಕೋ.
ಅಲ್ಲ ರೀ, ಹಾಲು ಹಾಕಿಲ್ಲ ಅಂದ್ರೆ ನಿಮ್ಗೆ ಬೋನಸ್ ಬರಲ್ಲ.
ಸರ್. ಫಸಲು ಹಾಕಿದೀವಲ್ಲ ಸರ್.
ಅಲ್ಲ ಸರ್, ಆ ಟೈಮ್ ನೀವು ಇದು ಬಂದು ಈ ಹಿಂದಿನ ವರ್ಷದ್ದು ನೀನ್ ಹಾಲು ಹಾಕಿದ್ರೆ ನಿನ್
ಒಂದ್ ನಿಮಿಷ,
ಹಾ, ಅದ್ರ ಮೊದಲು
ಬೋನಸ್ ಬಂದಿರ್ತದೆ. ಅದು ಮೊದಲು ನೀನ್ ಹಾಲು ಹಾಕಿದ್ರೆ ಅದಕ್ಕೂ ಬಂದಿರ್ತದೆ ನಿನಗೆ.
ಹಾ
ಅದು ಹಾಲೇ ಹಾಕಿಲ್ಲ ಅಂತಂದ್ರೆ ಬಂದಿರಲ್ಲ.
ಹಾಲು ಹಾಕಿದೀವಿ, ಹಾಲು ಹಾಕಿರೋ ಸದಸ್ಯರು ಆಗಲ್ಲ, ಹಾಲು ಹಾಕಿರ್ತೀವಿ, ಯಾವಾಗೂ ಬಂದಿಲ್ವಲ್ಲ ಅದಕ್ಕೆ ಕೇಳ್ತೀವಿ.
ಈಗ ನಾನು ಆಕ್ಚುಲಿ ನಿನ್ ಎರಡು ವರ್ಷದ ಅಲ್ಲ ಅಲ್ಲ ಎರಡು ವರ್ಷದ್ದು ನಿನ್ಗೆ ಆಲ್ರೆಡಿ ಬಿಲ್ ಇಲ್ಲದೆ ಇರೋದಕ್ಕೆ ನಿಂದ ಆಲ್ರೆಡಿ ಇನ್ಸೂರೆನ್ಸ್ ನ ಈ
ಹಂಗಲ್ಲ ಸರ್,
ಹಾ, ಓಕೆ.
ಸಾರಿ ಬಿಲ್ಲಲ್ಲಿ ಹಿಡ್ದಿದ್ದೀನಿ ನಾನು ನಿನ್ಗೆ. ಅದೇನ ಇದ್ರೆ ಬುಕ್ ಅಲ್ಲಿ ಇದೆ, ನೀನ್ ಸಂಜೆ ಬಾ, ನಿನ್ಗೆ ಏನಾನ ಪೇಮೆಂಟ್ ಇದ್ರೆ ನೀನ್ ಹಾಕಿದ್ರೆ ಡೀಟೇಲ್ಸ್ ಕೊಡ್ತೀನಿ ನಾನು.
ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದರವರೆಗೆ ಹಾಲು ಹಾಕಿದ್ರೆ ಆ ಬೋನಸ್ ಕೊಡ್ತಾರೆ.
ಹಾ, ಇದ್ದೇ ಇರ್ತದೆ, ಎಲ್ಲೂ ಹೋಗಲ್ಲ.
ಈಗ ನೀವು ಈಗ ಹಾಕ್ತಿರ್ತೀರಾ ಬೋನಸ್, ಈಗ ಈಗ ಹಾಲು ಹಾಕ್ತಿರ್ತೀರಾ, ಬಟ್ ಈಗ ಹಾಕ್ದವ್ರಿಗೆ next year G B M ಅಲ್ಲಿ ಬರುತ್ತೆ ಬೋನಸ್.
ಹಾ ಹಾ
ನೀವು ಹೋದ ವರ್ಷ ಹಾಕಿದವರಿಗೆ ಆ ವರ್ಷದಲ್ಲಿ ಬೋನಸ್, ಯಾರು ಆ ಆರ್ಥಿಕ ವರ್ಷದಲ್ಲಿ ಹಾಲು ಹಾಕಿರ್ತಾರೆ ಅವ್ರಿಗೆ ಆ ಟೈಮಲ್ಲಿ ಬೋನಸ್ ಬರುತ್ತೆ. ಈಗ ಹೋದ ವರ್ಷ ಹಾಲು ಹಾಕಿರಲ್ಲ, ಈ ವರ್ಷ ಹಾಲು ಹಾಕಿ
ಯಜಮಾನ್ರೆ, ನೀವು ಮುಂಗಾರು ಮಳೆಯಿಂದ ಹೊಲ ಉತ್ತಿ
ಏನಾನ ಇದ್ರೆ ವಿಚಾರ ಬಗ್ಗೆ ಹೇಳಿ
ಈಗ ಏನಾದ್ರು ಕೇಳಿದ್ರೆ ಡಿ ಎಂ ಅವರೇ ಸ್ವತಃ ಬಂದವ್ರೆ.
ಸರ್ ಒಂದ್ ನಿಮಿಷ, ಹಾಲು ಹಾಕಿದ್ರೆ ಬಿಲ್ ಬರಲ್ಲ, ತಿಂಗಳ ಗಟ್ಟಲೆ ಬಿಲ್ ಬರಲ್ಲ ಫಸ್ಟ್ ಆಫ್ ಆಲ್.
ಅಂದ್ರೆ ಯಾವ ತರ ಬಿಲ್ಲು?
ಆಮೇಲೆ ಇದು
ಯಾವ ತರ ಬಿಲ್ಲು?
ಸರ್. ನಾನು ಆಕ್ಚುಲಿ
ಡೈಲಿದು ಹಾಲು ಹಾಲಿಂದು.
ಪೇಮೆಂಟ್
ಅಲ್ಲಲ್ಲ ಸರ್, ಕಂಪ್ಯೂಟರ್ ಇದು ಮಾಡ್ತೀವಲ್ಲ ಸರ್, ಕಂಪ್ಯೂಟರ್ ಕೆಟ್ಟೋಗಿತ್ತು ಆಲ್ರೆಡಿ. ಈಗ ಒಂದು ನಾಲ್ಕೈದು ದಿವಸದಲ್ಲಿ ಮಾಡ ಆಯ್ತು, ಒಂದು ಎ ಎಂ ಸಿ ಸಿ ಅಲ್ಲೇ ಮಾಡು.
ಮಾಡ್ತಾ ಇಲ್ವಾ? ಹೇಳ್ತೀನಿ ಹೇಳ್ತೀನಿ ಒಂದು ನಿಮಿಷ.
ಅಂದ್ರೆ ಏನ್ ಗೊತ್ತಾ ಸರ್, ಯಾವಾಗ್ಲೂ ಬರ್ತೀವಿ ನಾವು, ನೀರ್ ಬಂದಾಗ ಊರ್ ಹೋಯ್ತಾ ಇರ್ತೀವಿ ಅಷ್ಟೇ, ನಮ್ಗೆ ಏನು ಗೊತ್ತಾಗಲ್ಲ. ಹಣ ಬರ್ಕೋತಾರೆ, ಬರ್ಕೊಳ್ಳಿ, ಬಟ್ ನಮ್ಗೆ ಏನು ಗೊತ್ತಾಗಲ್ಲ ಫಸ್ಟ್ ಆಫ್ ಆಲ್.
ಆಯ್ತು, ಈಗ ಹೇಳ್ತೀನಿ.
ಅಲ್ಲೇ ಅಲ್ಲಲ್ಲಿ ಅದು ಸಾಲದಕ್ಕೆ ಏನಾಗಿದೆ, ಏನೇ ಬಂದ್ರು ಆ ಖರೀದಿನ ನೋಡಿ ಇಲ್ಲಿ ಬರ್ಕೊಂಡು ಫೀಡ್ ಮಾಡಿರ್ತೀವಿ.
ಕಂಪ್ಯೂಟರ್
ಗೊತ್ತು ಗೊತ್ತು ಗೊತ್ತು.
ಅಲ್ಲಲ್ಲಿ ಇರ್ಲಿ, ಯಾಕೆ ಯಾವ್ದೇ ರೀತಿ ಒಂದು ತೊಂದರೆ
ಇಲ್ಲ,
ಬಟ್ ಅಕಸ್ಮಾತ್ ಅದು ಆಗಿಲ್ಲ ಅಂದ್ರೆ ನಾವು
ಆಗ್ಬಾರ್ದು ಅಂತೇಳಿ ಬರ್ಕೊಂಡಿರ್ತೀವಿ. ಕಂಪ್ಯೂಟರ್ ಕೆಟ್ಟೋಗಿದ್ದು ಇನ್ ಮುಂದೆ ತೊಂದರೆ ಹಾಕವ್ರೆ.
ಈಗ ಹೊಸದು ಹೊಸದು ಹಾಕಿಲ್ವಾ ಕಂಪ್ಯೂಟರ್?
ಈಗ ಇಲ್ಲ, ಹೊಸ ಸಾಫ್ಟ್ವೇರ್ ಹಾಕವ್ರೆ
ಈಗ ಒಂದ್ ನಿಮಿಷ ಇವ್ರೆ,
ಹಾ,
ಕಂಪ್ಯೂಟರ್ ಅಲ್ಲ, ಹೊಸ ಸಾಫ್ಟ್ವೇರ್ ಹಾಕ್ದಾಗ ಸ್ವಲ್ಪ ವ್ಯತ್ಯಾಸ ಆಯ್ತು
ಈಗ ನೀವು ಸಿಸ್ಟಮ್ ಅಲ್ಲಿ ಎಂಟ್ರಿ ಆದ್ರೆ ಚೀಟಿ ಕೊಡ್ತಾರಾ?
ಸಿಸ್ಟಮ್ ಎಲ್ಲ ಕೊಡ್ತಾರೆ, ಅದೇ ಬರುತ್ತೆ, ಆಟೋಮೆಟಿಕ್ ಬರುತ್ತೆ.
ಸಿಸ್ಟಮ್ ಅಲ್ಲಿ ಆದ್ರೆ ಕೊಡ್ತಾರೆ, ಕೈಯಲ್ಲಿ ಬರ್ದೋದ್ರೆ ಅದು ಕೊಡಲ್ಲ.
ನಾನು ಅದನ್ನೇ ಹೇಳ್ತಾರೆ.
ಕೈಯಲ್ಲಿ ಬರ್ದಾಗ ಒಂದು ಪಾಸ್ಬುಕ್ ಕೊಟ್ಬಿಡಿ ಬರ್ದ್ಬಿಟ್ಟು.
ಹಾ
ಸರ್. ಇಲ್ಲ, ನಾನೇನಂದ್ರೆ ಯಾರು ಬೇಕೋ ಅವ್ರು ಬರ್ದು ಕೊಡ್ತೀನಿ ನಾನು. ಅದ್ರೊಳಗಡೆ ಏನಾಗಿದೆ ಅಂದ್ರೆ ಅವ್ರು ಎಷ್ಟೇ ಏನೇ ಇದಾದ್ರೂ ಯಾವಾಗ ಬೆಳಗ್ಗೆ ಸಾಯಂಕಾಲ ಎಷ್ಟೆಷ್ಟು ಹಾಕಿದ್ರೆ ಡೀಟೇಲ್ಸ್ ಇಲ್ಲಿ ಇರ್ತದೆ.
ಈಗ ನಾನು ಹೇಳೋದು, ಈಗ ನಿಮ್ಮ ಸಿಸ್ಟಮ್ ಇದ್ದಾಗ ಚೀಟಿ ಕೊಟ್ಬಿಡ್ತೀರಾ, ತೊಂದರೆನೇ ಇಲ್ಲ.
ಡೌಟ್ ಇದ್ರು ಹೌದು ಸರ್, ಹೌದು ಸರ್, ಹೌದು
ಸಿಸ್ಟಮ್ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಅವ್ರಿಗೆ ಯಾರು ಕೇಳ್ತಾರೆ ಅವ್ರ ಪಾಸ್ಬುಕ್ ಅಲ್ಲಿ ಬರ್ಕೊಟ್ಬಿಡಿ.
ಕೊಟ್ಟಿದ್ದೀನಿ ಸರ್, ಕೊಟ್ಟಿದ್ದೀನಿ. ಯಾರು ಕೇಳಿದ್ರೆ ಅವ್ರು ಕೊಟ್ಟಿದ್ದೀನಿ.
ಈಗ ಸಿಸ್ಟಮ್ ಪ್ರಾಬ್ಲಮ್ ಇದ್ದಾಗ ನೀವು ಕೈಯಲ್ಲಿ ಬರ್ಸ್ಕೊಂಡು ಹೋಗ್ಬಿಡಿ, ನೀವೇನು ತೊಂದರೆ ಇಲ್ಲ.
ಕೇಳಿ ಬರ್ಸ್ಕೊಳ್ರಿ ಅದ್ರಲ್ಲೆಲ್ಲ.
ಇನ್ನೊಂದು,
ಏನು ಅದ್ರೊಳಗೆ ಏನಿಲ್ಲ, ಎಲ್ರಿಗೂ ಯಾರು ಕೇಳ್ತಾರೆ ಅವ್ರು ಬರ್ಕೊಟ್ಟಿದ್ದೀನಿ.
ಈಗ ಒಂದೊಂದು ಸಂಘದಲ್ಲಿ ಹಂಗೆ ಆಗುತ್ತೆ, ಸಿಸ್ಟಮ್ ಏನೋ ಒಂದು ವಾರ ಕೆಟ್ಟೋಗ್ಬಿಡುತ್ತೆ, ಒಂದು ವಾರ ಕೆಟ್ಟೋದಾಗ ಕೈಯಲ್ಲಿ ತಗೊಂಡು
ಈ ನಡುವೆ ಎಂಟನೇ ಎಂಟನೇ ತಾರೀಕಿಂದಾನು ಹದಿನೈದನೇ ತಾರೀಕು ಇರಲಿಲ್ಲ, ಹದಿನೈದನೇ ತಾರೀಕು ಅಂತ ಎಂಟನೇ ತಾರೀಕಿಗೆ ಇಪ್ಪತ್ತೈದನೇ ಇಪ್ಪತ್ತೈದು ಟೈಮ್ ಒಂದು ಒಂದೇ ದಿವಸ ಫೀಡ್ ಮಾಡಿದ್ದೀನಿ. ಫೀಡ್ ಮಾಡಿ ಹದಿನೈದನೇ ತಾರೀಕಿಗೆ ಬಿಲ್ ಮಾಡಿದ್ದೀನಿ ನಾನು.
ಇನ್ನೊಂದು ಮುಂದುವರೆ
ರಾತ್ರಿ ಒಂದ್ ಒಂದೂವರೆ ಇಲ್ಲಿ ನಾನು ಬಿಟ್ಟಾಗ ನಾನು ರಾತ್ರಿ ಪಾಪ ಅವರು ರೆಡಿ ಮಾಡಿ ಹೋದ್ಮೇಲೆ ನೆಕ್ಸ್ಟ್ ರಾತ್ರಿ ಒಂದ್ ಗಂಟೆ ಎರಡು ಗಂಟೆ ಗಂಟೆ ನಾನು ಫೀಡ್ ಮಾಡಿ ಬೆಳಿಗ್ಗೆ ರೆಡಿ ಮಾಡ್ಕೊಟ್ಟಿದ್ದೀನಿ.
ಸರ್, ಅಷ್ಟೊಂದು ಕಷ್ಟ ಪಡೋದ್ಕಿಂತ ಫಸ್ಟ್ ಇತ್ತು ಹೆಂಗಿತ್ತು ಹಂಗೆ ಮಾಡ್ಕೊಡ್ಬೋದಿಲ್ಲ ಅಂದ್ರೆ ಫಸ್ಟ್ ಎಲ್ಲ ಕೊಡ್ತಿದ್ರಲ್ಲ ಬುಕ್ ಎಲ್ಲ ಬರ್ದೆ ಆ ತರದ್ದು
ಅಂದ್ರೆ ಈಗ ಎಲ್ಲ
ಎಲ್ಲ
ಅಷ್ಟೊಂದು ರಿಸ್ಕ್
ದುಡ್ಡಿರ್ಲೆ ನಿಮ್ಗೆ ಮತ್ತೆ ಕೀಪ್ಯಾಡ್ ಮೊಬೈಲ್ ಹೋಗ್ಬೇಕು ಅಂದ್ರೆ ಹೆಂಗೆ?
ಅಲ್ಲ,
ಆ ತರ ಇದ್ದಾಗ
ಅಂದ್ರೆ
ಏನು ಅಲ್ಲಿ ಫ್ಯಾಟು ಡಿಗ್ರಿ ಐತೆ ಅದರಂತೆಯೇ ಬಿಲ್ ಮಾಡಬೇಕು ಅಂತ ಐತಲ್ವ ಸರ್?
ಹೌದು,
ಅಲ್ಲೇನು ಫ್ಯಾಕ್ಟ್ ಬರ್ತದೆ ಅದಕ್ಕೆ ಅದು ಕಂಪ್ಯೂಟ್ರಲ್ಲಿ ಫೀಡ್ ಆಯ್ತದೆ.
ಎರಡು ಕನ್ಸಿಡರ್ ಮಾಡ್ಬೇಕು, ಫ್ಯಾಟು ಡಿಗ್ರಿ ಎರಡು ಕನ್ಸಿಡರ್ ಮಾಡ್ಕೊಂಡು ಅದು ಎಷ್ಟು ಫ್ಯಾಟ್ ಬರುತ್ತೆ ಅದ್ರ ಪ್ರಕಾರ ರೇಟ್ ಕೊಡ್ತಾರೆ.
ಮಾಡಿಕೊಂಡು ಅದನ್ನ ಸೆಕ್ರೆಟರಿ ಜವಾಬ್ದಾರಿ ಏನು ಬರಲ್ಲ ಅಲ್ಲಿ.
ಸೆಕ್ರೆಟರಿ ಜವಾಬ್ದಾರಿ ಅದು
ಅಲ್ಲಲ್ಲ, ಅದರಲ್ಲಿ ಏನು
ಬೇಕು ಅಂತ ಎಲ್ಲಾರು ಕೇಳ್ತಾ ಇರೋದು.
ಸರ್, ಒಂದೊಂದು ಹಸು ಒಂದೊಂದು ಹಸು ಸರ್ ಸರ್ ಒಂದೊಂದು ಹಸು ಪ್ಲಾಟೇ ಬರಲ್ಲ.
ಹೊಸ ಹೊಸ ಹದಿನೈದು ಫ್ಯಾಟ್ ಬರಲ್ಲ.
ಡಿಗ್ರಿ ಬರುತ್ತೆ, ಫ್ಲಾಟ್ ಬರಲ್ಲ.
ಡಿಗ್ರಿ ಬರುತ್ತೆ, ಪ್ಲಾಟ್ ಬರಲ್ಲ.
ಫ್ಯಾಟ್ ಯಾಕೆ ಬರಲ್ಲ ಅನ್ನೋದು ನೀವು ಅದನ್ನ ಹೇಳ್ತೀನಿ, ನಾನು ಹೇಳ್ತೀನಿ ಬಿಡಿ, ಏನಕ್ಕೆ ಬರಲ್ಲ ಅಂತ ಹೇಳ್ತೀನಿ.
ಫ್ಲಾಟ್ ಬಂದರೆ ಡಿಗ್ರಿ ಬರಲ್ಲ ಕೆಲವರು.
ಬೇರೆ ಏನು ಹೇಳ್ತೀರಿ ಅದು ಗುಣಮಟ್ಟ ಮತ್ತೆ ಸಾಫ್ಟ್ವೇರ್ ನಾನು ಹೇಳ್ತೀನಿ, ಅದು ಮುಗಿಸ್.
ಇರಿ, ಅಲ್ಲ ಒಂದೆರಡು ನಿಮಿಷ. ಮುಡೇನಹಳ್ಳಿ, ಹಾರೋಹಳ್ಳಿ ತಾಲೂಕು, ಹಾರೋಹಳ್ಳಿ ಮುಡೇನಹಳ್ಳಿ ಇವರಿಗೆ ವಿಷಯ: ಹಾರೋಹಳ್ಳಿ ತಾಲೂಕು ಮುಡೇನಹಳ್ಳಿ ಗ್ರಾಮದ ಹಾಲು ಉತ್ಪಾದಕ ಸಹಕಾರ ಸಂಘಕ್ಕೆ ಮನವಿ ಮಾಡಿಕೊಳ್ಳುವುದೆಂದರೆ, ನಮ್ಮ ಗ್ರಾಮದ ದೇವತೆಯಾದ ಬಸವೇಶ್ವರ ದೇವಾಲಯವನ್ನು ಹೊಸದಾಗಿ ನಿರ್ಮಿಸಲಾಗುತ್ತಿದೆ. ಈ ದೇವಾಲಯ ನಿರ್ಮಾಣಕ್ಕೆ ಸಂಘದಿಂದ ಕಟ್ಟಡ ನಿಧಿ ಹಾಗೂ ಇತರೆ ನಿಯಮ ಧನ ಸಹಾಯ ಹಾಗೂ ಸರ್ವ ಸದಸ್ಯರ ಒಂದು ವರ್ಷದ ಬೋನಸ್ ಕೋರಿ ಸದಸ್ಯರೆಲ್ಲರೂ ಕೇಳಿಕೊಳ್ಳುತ್ತಾ ನಮ್ಮ ಮನವಿಯನ್ನು ಸ್ವೀಕರಿಸಿ ಧನ ಸಹಾಯ ಮಾಡಬೇಕು, ಒದಗಿಸಿ ಎಂದು ನಮ್ಮ ಸಿದ್ದರಾಮಣ್ಣವರು ಒಂದು ಅರ್ಜಿ ಕೊಟ್ಟವ್ರೆ. ದೇವಸ್ಥಾನ ಕಟ್ತಾ ಇದ್ದೀವಿ, ಅದರದನ್ನ ನೀವೊಂದು ವರ್ಷದಂದ್ರೆ ವರ್ಷದ್ದು ಬೋನಸ್ ನಿಲ್ಲಿಸ್ಬಿಟ್ಟು ಆ ಬೋನಸ್ ದುಡ್ಡನ್ನ ನಮಗೆ ಕೊಡಿ. ದೇವಸ್ಥಾನ ಕಟ್ಟಕ್ಕೆ
ಬೋನಸ್ಸು ಮತ್ತೆ ಕಟ್ಟಡ ನಿಧಿ ಅದೆಲ್ಲ ಐತಲ್ಲ ಸರ್.
ಕಟ್ಟಡ ನಿಧಿ ಕೊಡಕ್ ಬರಲ್ಲ, ಸಂಘದ ಕಟ್ಟಡ ನಿಧಿನ ಬೇರೆ ಕಟ್ಟಡ ಕೊಡಕ್ ಬರಲ್ಲ.
ನಿಮ್ಗೆ ದಾನ ನಿರ್ಮ ನಿರ್ಮ ಇದ್ರು ಕೊಡ್ಬೋದು, ಕೊಡ್ತೀವಿ.
ದಾನ ಧರ್ಮದ ನಿಧಿ ಐತೆ.
ಅಲ್ಲ, ನೀವು ಹೆಂಗ್ ಡಿಸೈಡ್ ಮಾಡ್ತೀರೋ ಅದ್ರ ಮೇಲೆ ನಾನು ನಾನೇನ್ ಇಲ್ಲ, ನಾನು ಇನ್ವಾಲ್ವ್ ಆಗಕ್ಕಾಗಲ್ಲ.
ಇದರಲ್ಲಿ ಬೋರ್ಡ್ ಇರುತ್ತೆ, ಈ ಒಂಬತ್ತು ಜನನು ಏನ್ ತೀರ್ಮಾನ ತಗೊಂಡ್ರು ಅದಕ್ಕೆ ಓಕೆ.
ನೀವು ನೀವು ನೀವು
ಈಗ ಒಂಬತ್ತು ಜನ ಕೊಟ್ಬಿಡೋಣ ಬೋನಸ್ ಅಂತ ಹೇಳ್ತೀವಿ.
ಹ್ಮ್ ಇವತ್ತು ಇವತ್ತು ಸಭೆ ಹೇಳ್ಬೇಕದು.
ಜನ ಹೋದವರು ಅದೇ ಜನ ಎಲ್ಲ ಹಾಲಾಕೋರು, ಎಲ್ಲ ಹಾಲಾಕೋರು ಒಪ್ಪೆ ಅಂತ ಬೇಕಲ್ಲ.
ಹೌದು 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 ಹೌದು,
ಅಲ್ಲೇ
ಬರ್ಬೇಕಲ್ಲ, ಅದಕ್ಕೆ ಕರೆದಿರೋದು ಸಭೆ ಕರೆದಿರೋದಕ್ಕೆ.
ಒಪ್ಪಿಗೆ ಇದ್ರೆ ಅದಕ್ಕೆ ಇವತ್ತು ಕರೆದಿರೋದು.
ಸಭೆ ಕರೆದಿರೋದಕ್ಕೆ ಸಂಘದ ಬೋನಸ್ ಏನ್ ಬರುತ್ತೆ ಅದನ್ನ ದೇವಸ್ಥಾನಕ್ಕೆ ಕೊಡಿ ಅಂತ ಹೇಳಿದ್ರು.
ನಮ್ಮ ನನ್ನ ಅರ್ಜಿಲೂ
ಬೋನಸ್ ಕೊಟ್ರೆ ಏನಾಗುತ್ತೆ ಅಂದ್ರೆ ಐನೂರು ಲೀಟರ್ ಹಾಲಾಕ್ತನಿಗೆ ಜಾಸ್ತಿ ಬೋನಸ್ ಬರುತ್ತೆ, ಹತ್ತು ಲೀಟರ್ ಹಾಕ್ತನಿಗೆ ಕಡಿಮೆ ಬೋನಸ್ ಬರುತ್ತೆ.
ಎರಡು ಲೀಟ್ರ್ ಹಾಕೋರಿಗೆ ಇಲ್ಲ
ಅದೇ ಹೇಳ್ತಾ ಇರೋದು, ಬೋನಸ್ನ ಅವ್ರು ಎಷ್ಟು ಹಾಲು ಹಾಕಿದ್ರೆ ಅದ್ರ ಮೇಲೆ ಬರುತ್ತೆ.
ಸರ್, ಬೋನಸ್ ಹೋಗಿಂತ ಸಂಘ ಇಷ್ಟು ಅಮೌಂಟ್ ಅಂತ ಉಂಟಾಗ ಯಾವ್ದು ಆಗಿಲ್ವಾ?
ಒಂದ್ ನಿಮಿಷ, ಆ ತರ ಕೊಟ್ರೆ ಏನಾಗುತ್ತೆ ಅಂದ್ರೆ ಜಾಸ್ತಿ ಹಾಲು ಹಾಕ್ತಾನು ಒಂದ್ ಒಂದು ಒಂದು ಐದು ಲಕ್ಷ ಪೇಮೆಂಟ್ ತಗೊಂಡಿರ್ತಾನೆ ಒಂದ್ ಕಡೆ, ಬೋನಸ್ ಎರಡು ರೂಪಾಯಿ ಬಂದಿತ್ತು, ಇಪ್ಪತ್ತು ಸಾವಿರ ರೂಪಾಯಿ ಬಂದ್ಬಿಟ್ಟು ಇಪ್ಪತ್ತು ಸಾವಿರ ಅವ್ನು ಕೊಟ್ಟಂಗೆ ಆಗುತ್ತೆ.
ಇದೆ ಇದು ಹೇಳ್
ಐವತ್ತು ಸಾವಿರ ಲೀಟರ್ ಹಾಕ್ತಾನು ಐನೂರು ರೂಪಾಯಿ ಕೊಟ್ಟಂಗೆ ಆಗುತ್ತೆ. ಇದು ನ್ಯಾಯ ಸಮಸ್ಯೆ ಆಗಲ್ಲ. ಒಂದು ಫಿಕ್ಸ್ ಅಮೌಂಟ್ ಮಾಡ್ಬಿಡಿ ಎಲ್ಲಾರ್ಗು, ಇಷ್ಟು ಇಷ್ಟು ಕೊಟ್ಬಿಡಿ ಅಂತ.
ಮನೆಗೆ ಹದಿನೈದು ಹದಿನೈದು ಸಾವಿರ ಕೊಡಿ ಅಂತ ಹೇಳೋರೆ, ಹೇಳಿ ಹೇಳೋರೆ ಮನೆಗೆ ಹದಿನೈದು ಹದಿನೈದು ಸಾವಿರ.
ಹಂಗೂ ಮಾಡಿ ಹಿಂಗ್ ಕೊಟ್ರೆ ನೋಡಿ ನಿಮ್ಗೆ ಇಷ್ಟ. ಬೋನಸ್ ಒಬ್ಬೊಬ್ರಿಗೆ ಒಂದೊಂದ್ ಥರ ಅಮೌಂಟ್ ಬರುತ್ತೆ, ಎಲ್ಲರಿಗೂ ಈಕ್ವಲ್ ಮಾಡ್ರೆ ಕೊಟ್ಬಿಡು ಅನ್ಬೋದು. ಹಾಲು ಜಾಸ್ತಿ ಆಗ್ತಾನಿಗೆ ಜಾಸ್ತಿ ದುಡ್ಡು ಬರುತ್ತೆ, ಕಡಿಮೆ ಆಗ್ತಾನೆ ಕಡಿಮೆ ದುಡ್ಡು ಬರುತ್ತೆ.
ಅಲ್ಲ ಸರ್, ಕಡಿಮೆ ದುಡ್ಡು ಜಾಸ್ತಿ. ಕೆಲವರು ದೇವಸ್ಥಾನಕ್ಕ ಬಿಡು ಅಂತಾರೆ, ಕೆಲವ್ರು ಏನ್ ಮಾಡ್ತಾರೆ, ನಾನು ಯಾಕೆ ಕೊಡ್ಲಿ
ಅಲ್ಲ, ಕೆಲವರಲ್ಲಿ ಹಾಲು
ಮಂಜು, ಅಲ್ಲಲ್ಲ, ಸಾರ್
ಅಂತಾರೆ.
ಹಾಕೋರು ಎಷ್ಟೋ ಜನ ಹದಿನೈದು ಸಾವಿರ ಕೊಟ್ಟಿದ್ದೀರಾ.
ಹೇಳ್ದಂಗೆ ಐನೂರು ಇನ್ನೂರು ಬಂದು ಕೊಡುವಂತಾರ. ಈಗ ಸುಬ್ಬಾರೆಡ್ಡಿಗೆ ಒಂದು ಹದಿನೈದು ಸಾವಿರ ಬೋನಸ್ ಬರ್ತದೆ. ಸುಬ್ಬಾರೆಡ್ಡಿ ಏನ್ ಮಾಡ್ತಾನೆ, ಬೇಡಪ್ಪ ಅವ್ರು ಇನ್ನೂರು ರೂಪಾಯಿ ಕೊಡ್ತಾನೆ, ನಾನು ಹದಿನೈದು ಸಾವಿರ ನಾನು ಮನೆಯಿಂದ ಕೊಡ್ತೀನಿ, ಇಲ್ಲ ಹದಿನೈದು ಸಾವಿರ ನಾನು ಯಾಕೆ ಕೊಡ್ಲಿ ಅಂತ ಅನ್ನೋ ಮನೋಭಾವನೆ ಇರ್ತದೆ.
ಹಾ ಹಾ ಅದನ್ನ ನಾನು ಕೇಳ್ತಾ ಅದನ್ನ ನಾನು ಹೇಳ್ತಾ ಇರೋದು.
ಅದನ್ನ ಬೇಡ ಅನ್ನೋ ಒಂದು ಉದ್ದೇಶಕ್ಕೆ
ಹಾ. ಅದು.
ಸಹ ಮೊದಲನೇ ಪ್ರೈಜು, ಎರಡನೇ ಪ್ರೈಜು, ಮೂರನೇ ಪ್ರೈಜು ಅಂತೇಳಿ ನಾವು ಇದು ಮಾಡಿದ್ವಿ. ಮೊದಲನೇದಾಗಿ ಸುಬ್ಬರ ಸುಬ್ಬಾರೆಡ್ಡಿ ಅವರು ಇಪ್ಪತ್ತೊಂದು ಸಾವಿರದ ಇಪ್ಪತ್ತೇಳು ಲೀಟರ್ನ ಹಾಲಾಕಿ ಆರು ಲಕ್ಷ ಅರವತ್ತೆರಡು ಸಾವಿರದ ಏಳ್ನೂರ ಇಪ್ಪತ್ತೊಂಬತ್ತು ರೂಪಾಯಿನ ತಗೊಂಡಿದ್ದಾರೆ. ಇವರು ರೆಡಿ, ಬನ್ನಿ. ಅವ್ರಿಗೊಂದು ಸಣ್ಣ
ಹನ್ನೊಂದು ಗಂಟೆ ಆದ್ರೂ ಜನ ಇಲ್ಲ. ಹಾರೋಹಳ್ಳಿಯಲ್ಲಿ ಆಗಲೇ ಜನ ಕಾಯ್ತಾ ಇದ್ದಾರೆ.
ಏರಿ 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 ಇರ್ಲಿ, ಇರ್ಲಿ, ಇರ್ಲಿ. ಆ, ಏರಿ.
ಇಟ್ಕೋ.
ಹಾ, ಯಾಕೆ ಮಗ? ಹಾ, ಇರಿ.
ಇರಿ ಇರಿ ಇರಿ.
ಯಾರು ಬರ್ತೀನಿ, ಇದೇ ಒಂದು ಹತ್ತು ನಿಮಿಷ.
ಕೊಡಿ ಸರ್, ಸುಮ್ಮನೆ ಕೈ.
ತಾತ ಅಂಗಡಿತಾವ ಕೂತಿರು, ತಾತ ಅಂಗಡಿತಾವ.
ನೀವು ಕೈ ಬಿಡಿ, ನೀವು ಕೈ ಬಿಡಿ, ಯಾರ.
ಸನ್ಮಾನ ಮಾಡ್ಬೇಕಂತ ಅನ್ಕೊಳ್ತಾರೆ. ಅವರು ಪಾಪ ಬಂದಿದ್ದಾರೆ. ರೋಟರಿ ಪರವಾಗಿ ಇವ್ರಿಗೂ ಒಂದು ಸನ್ಮಾನ ಮಾಡಿ. ನಿಂತ್ಕೊಂಡು.
ನಿಂತ್ಕೊಳ್ಳಿ.
ಇಲ್ಲ ಇಲ್ಲ, ನಿಂತ್ಕೊಳ್ಳಿ, ಪರವಾಗಿಲ್ಲ. ನೀವು
ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಕಾಣುತ್ತೆ. ಹಿಂಗೆ ಹಿಂಗೆ ಅಗಲ ಆಗಲಿ, ಅಗಲ ಆದ್ರೆ ಕಾಣುತ್ತೆ.
ಬಾ ಮಂಜು.
ಬ್ಯಾನರ್.
ಹಾಕ್ಸ್ಕೊಳ್ಳಿ.
ಹಾಕಿ ಹಾಕಿ ಹಾಕಿ, ಏನಾಯ್ತು ಬಿಡು, ಏನು ಬೇಜಾರು ಮಾಡ್ಕೊಳ್ಳಿ.
ಆಯ್ತಾ?
ಹಾಕಿ ಮುನ್ನೂರ.
ಹಾಂ, ನಿಂತ್ಕೊಳ್ಳಿ ಹಾಗೆ.
ಬಾ ಮಲ್ಲಣ್ಣ, ಬರ್ರಿ, ಹಾಕ್ಬರ್ರಿ.
ಹಂಗೆ ಅವ್ರಿಗೂ ಸಹ ವಂದನೆಗಳನ್ನ ಇದು ಮಾಡ್ತಾರೆ.
ಕವರ್ಗೆ ಹಾಕೊಳ್ಳಿ.
ಸಹ ನಮ್ಮ ಸಂಘದ ಪರವಾಗಿ ವಂದನಾರ್ಪಣೆಯನ್ನ ಸಲ್ಲಿಸ್ತಾ ಇದ್ದೀವಿ.
ನಿಂತ್ಕೊಳ್ಳಿ ಶಿಕ್ಷಕರೇ.
ಇಲ್ಲಿ ಬಲ್ಲ ಒಂದು.
ಹಾ ಹಾ ಹಾಕು ಹಾಕು, ಆರು ಹಾಕು.
ಅದು ಹಾ, ಹಂಗೆ ತಗೋಬಾ ಶಿವರಾಜ. ಸಲ್ಲಿಸ್ತಾ ಇದ್ದೀವಿ.
ಆರು ಹಾಕಿ.
ಅದೇ ಮಂಜುನಾಥ್ ಅಣ್ಣ, ಲೇ,
ಮೂರ್ ಜನ.
ಬರೋಕೆ ಏಳಿದ್ರೆ ಬಂದಾಗ ಹೇಳ್ಬೇಕು, ಬರೋಣಪ್ಪ ಜಿ
ನೋವು ಒಳಗೆ.
ಆರ ಕೊಡು.
ಹಾಗೆ.
ಇನ್ನ ಈಗಾಗಲೇ ಒಂದು ಐದು ವರ್ಷಕ್ಕಾರ ಆಯ್ತು ನಿಧಿ ಮಾಡೋದು. ಅದೇ ಹೇಳಿದ್ವಾ, ಐದು ವರ್ಷಕ್ಕಾರ ರೆಡಿ.